ಸರ್ ಸರ್, ನೀವು ಈಚೆ ಬನ್ನಿ. ವೆಂಕಟೇಶ್, ವೆಂಕಟೇಶ್. ಓಕೆ.
ವಕೀಲರ ಸಂಘ sullia ಇದರ ಅಧ್ಯಕ್ಷರಾದಂಥ ಶ್ರೀಯುತ ನಾರಾಯಣ್ ಕೇರ್ ಅವರೇ, ಸಹಾಯಕ ಪರಿಸರ ದಿನಾಚರಣೆಯನ್ನು ಆಚರಣೆ ಮಾಡಿದ್ದೇವೆ. ಪ್ರತಿ ವರ್ಷ ಜೂನ್ 5ನೇ ತಾರೀಕು ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಣೆ ಮಾಡ್ತಿದ್ದೇವೆ. ಯಾಕಪ್ಪ ಅಂತಂದರೆ ಪರಿಸರ ಎಷ್ಟು ಮುಖ್ಯ ಅನ್ನೋದ್ರ ಬಗ್ಗೆ ಆವಾಗವಾಗ ನಾಗರಿಕರಿಗೆ ಮತ್ತು ಸಮಾಜದ ಇತರ ಜನ ವ್ಯಕ್ತಿಗಳಿಗೆ ಅದರ ಅರಿವನ್ನು ಮೂಡಿಸಬೇಕು, ಪರಿಸರದ ಬಗ್ಗೆ ಮಹತ್ವವನ್ನು ಮೂಡಿಸಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ಕಳೆದ 6 ವರ್ಷಗಳಲ್ಲಿ ನಾವೆಲ್ಲ ನೋಡಿದ್ದೇವೆ, ಮಳೆ ಇಲ್ಲದಂತೆಯೇ ಎಷ್ಟು ಸಮಸ್ಯೆ ಉಂಟಾಗಿದೆ ಮತ್ತು ಮಳೆ ಹೆಚ್ಚು ಆದಂಥ ಸಂದರ್ಭದಲ್ಲೂ ಸಹ ಎಷ್ಟು ಅನಾಹುತಗಳಾಗಿದೆ ಅನ್ನೋದ್ರ ಬಗ್ಗೆ ನೀವೆಲ್ಲ ಕಣ್ಣಾರೆ ಕಂಡಿದ್ದೀರಾ. ಮಡಿಕೇರಿನಲ್ಲಾಗಿರ್ಬೋದು, ಈ sullia ತಾಲೂಕಿನಲ್ಲೂ ಇರ್ಬೋದು, ಎಷ್ಟು ಅನಾಹುತಗಳಾಗಿದೆ ಅನ್ನೋದನ್ನು ನಾವೆಲ್ಲ ಕಣ್ಣಾರೆ ನೋಡಿದ್ದೇವೆ. ಇದಕ್ಕೆಲ್ಲ ಮುಖ್ಯ ಕಾರಣ ಏನು ಅಂತಂದರೆ ಪರಿಸರದ ನಾಶ ಆಗ್ತಾ ಇರೋದು. ನಮ್ಮಲ್ಲಿ ಒಂದು 30% ಪರಿಸರ ಅವಶ್ಯಕತೆ ಇದೆ. ಆದರೆ ಈಗ ನಮ್ಮಲ್ಲಿ ಕೇವಲ 21% ಮಾತ್ರ ಈಗ ನಮ್ಮಲ್ಲಿ ಅರಣ್ಯ ಪ್ರದೇಶ ಇರೋದಂತೂ ವರದಿಗಳಿಂದ ಕಂಡು ಬರ್ತದೆ. ಈ ನಿಟ್ಟಿನಲ್ಲಿ ಪರಿಸರವನ್ನು ಜಾಸ್ತಿ ಮಾಡಿದಷ್ಟು, ಮರಗಿಡಗಳನ್ನ ಜಾಸ್ತಿ ಬೆಳೆದಷ್ಟು, ಮಳೆ ಜಾಸ್ತಿ ಆದಂಥ ಸಂದರ್ಭದಲ್ಲಿ ಮಳೆ ಹೆಚ್ಚು ಆಗುವಂತೆ ಅದರಿಂದ ಸಹಾಯ ಆಗ್ತದೆ. ಹಾಗಾಗಿ ಪರಿಸರದ ಮಹತ್ವದ ಬಗ್ಗೆ ತಿಳಿಸ್ಕೊಡೋಕ್ಕೋಸ್ಕರ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ನಾವೆಲ್ಲ ಪರಿಸರದ ಬಗ್ಗೆ ಪ್ರೇಮ ಇಟ್ಕೊಂಡು ಮರಗಿಡಗಳನ್ನ ಬೆಳೆಸಬೇಕು ಮತ್ತು ಉಳಿಸ್ಬೇಕು.
ಇವತ್ತು ನಮಗೆ ಆಧುನಿಕತೆ ಬೇಕು, ತಂತ್ರಜ್ಞಾನ ಬೇಕು, ಅದರ ಜೊತೆಗೆ ನಾವು ಪರಿಸರವನ್ನು ಉಳಿಸುವ ಕೆಲಸ ಆಗಬೇಕು. ಕೇವಲ ಅರಣ್ಯ ಇಲಾಖೆಯ ಜವಾಬ್ದಾರಿ ಮಾತ್ರ ಅಲ್ಲ ಈ ಮರಗಿಡಗಳನ್ನು ನೆಡುವುದು, ನಾವು ಕೂಡ ಅದನ್ನು ಬೆಳೆಸುವ ನಿಟ್ಟಿನಲ್ಲಿ ಪ್ರಯತ್ನವನ್ನು ಮಾಡಬೇಕು.
ನಮ್ಮೆಲ್ಲರ ಜವಾಬ್ದಾರಿ ಕೂಡ ತುಂಬ ಇದೆ. ಪರಿಸರ ಉಳಿಸಬೇಕು. ಪರಿಸರದ ಆ ಜೂನ್ ತಿಂಗಳು ಮಾತ್ರ ನಮಗೆ ಅದರ ನೆನಪಾಗೋದಲ್ಲ, ವರ್ಷ ಪೂರ್ತಿ ಪರಿಸರದ ನೆನಪಾಗಬೇಕು. ನಾವು ಪರಿಸರವನ್ನು ದೇವರು ಅಂತ ಹೇಳಿ ಪೂಜಿಸ್ತೇವೆ.
ನಮಗೆ ಪ್ರಕೃತಿ ನಮಗೆ ಒಂದು ಸ್ವಚ್ಛಂದವಾದಂತಹ ನೀರು, ಗಾಳಿ, ಬೆಳಕು ಎಲ್ಲವನ್ನ ಮನುಷ್ಯ ಸಂಕುಲಕ್ಕೆ, ಮನುಷ್ಯ ಪ್ರಾಣಿಗಳಿಗೆ ಏನು ಬದುಕಲಿ ಅವಶ್ಯಕತೆ ಅದನ್ನೆಲ್ಲ ಕೊಟ್ಟಿದೆ. ಅದನ್ನು ನಾವು ನಾಗರಿಕತೆಯ ಹೆಸರಿನಲ್ಲಿ ನಾಗರಿಕತೆಯ ಬೆಳವಣಿಗೆ ಆದಾಗ ನಾವು ನಮ್ಮ ಸಂತೋಷಕ್ಕಾಗಿ, ನಮ್ಮ ಏನು ಹೆಚ್ಚಿನ ಅನುಕೂಲಕ್ಕಾಗಿ ಅದನ್ನೆಲ್ಲ ನಾಶ ಮಾಡುತ್ತಾ ಬಂದಿದ್ದೇವೆ. ಇದರಿಂದ ಇದು ಸಿಮೆಂಟ್ ಕಟ್ಟಡಗಳು, ಮನೆಯಲ್ಲಿ ಎಲ್ಲ ಮನೆಯಲ್ಲಿ ಪೀಠೋಪಕರಣಗಳು ಎಲ್ಲ ಕಾಡು ಮರಗಳನ್ನು ಕಡಿದು ನಾಶ ಮಾಡಿದ್ದೇವೆ, ಎಲ್ಲವನ್ನೂ ಮಾಡಿದ್ದೇವೆ. ಇದರಿಂದ ಪ್ರಕೃತಿ ವಿಕೋಪಕ್ಕೊಳಗಾಗಿದೆ. ಅದರಿಂದ ನಾವು ಈಗಾಗಲೇ ಕೆಲವು ವರ್ಷಗಳ ಹಿಂದೆ ಮಡಿಕೇರಿಯಲ್ಲಿ ಅಥವಾ ಬೇರೆ ಕಡೆಯಲ್ಲಿ ಎಲ್ಲ ಕಡೆಯಲ್ಲಿಯೂ ಈ ಮೇಘ ಸ್ಫೋಟ, ಇದು ಮಳೆ ಎಲ್ಲ ಬಂದು ಎಲ್ಲ ನಾಶ ವಿನಾಶ ಆಗಿರೋದು ಕಂಡಿರುತ್ತೇವೆ. ಹಿಂದೆ ಎಲ್ಲ ಕಾಲದಲ್ಲಿ ಮಳೆ ಬರೋ ಕಾಲ ಮಳೆ ಬರ್ತಾ ಇತ್ತು, ಗಾಳಿ ಏನು ಚಳಿ ಬರಬೇಕು, ಚಳಿ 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 ಇರ್ತಿತ್ತು.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
Indian Computer Academy, learn from the experts. ಅತ್ಯುತ್ತಮ ಉದ್ಯೋಗಾವಕಾಶಕ್ಕಾಗಿ ಕಂಪ್ಯೂಟರ್ ಹಾರ್ಡ್ವೇರ್ ಮತ್ತು ನೆಟ್ವರ್ಕಿಂಗ್ ಕೋರ್ಸ್ಗಳು. ಈ ಕೋರ್ಸಿನ ಪ್ರಯೋಜನಗಳು: 3 ತಿಂಗಳ ಇಂಟರ್ನ್ಶಿಪ್ ಮತ್ತು ತರಬೇತಿ ಮುಗಿದ ಕೂಡಲೇ ತ್ವರಿತ ಉದ್ಯೋಗ ಅವಕಾಶ. ಕೇವಲ 4ರಿಂದ 6 ತಿಂಗಳ ಕೋರ್ಸ್ ಅವಧಿಗಳು. ವಿದ್ಯಾರ್ಹತೆ: SSLC ಅಥವಾ ಮೇಲ್ಪಟ್ಟ ವಿದ್ಯಾರ್ಥಿಗಳಿಗೆ ಮುಕ್ತ ಅವಕಾಶ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ. ದೂರವಾಣಿ ಸಂಖ್ಯೆ 08242241314, mobile 7848820414. Indian Computer Academy, 2ನೇ ಮಹಡಿ, ಅನ್ನಪೂರ್ಣೇಶ್ವರಿ ಬಿಲ್ಡಿಂಗ್, ಪಂಪ್ವೆಲ್, ಮ್ಯಾಂಗಳೂರು. 2005ರಲ್ಲಿ ಆರಂಭಗೊಂಡಿರುವ ಶಿಕ್ಷಣ ಸಂಸ್ಥೆ Indian Computer Academy.
Karnataka Agri Garden Nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು 7 ಲಭ್ಯವಿದೆ.
ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019. Kaveri garments sullia ದಲ್ಲಿ ಕಳೆದ ಹಲವು ವರ್ಷಗಳಿಂದ ವಸ್ತ್ರ ಪಾರಂಪರೆಯಲ್ಲಿ ಗುಣಮಟ್ಟಕ್ಕೆ ಆದ್ಯತೆ ನೀಡುತ್ತಾ ಕಡಿಮೆ ಲಾಭಾಂಶ, ನಿಗದಿತ ದರದೊಂದಿಗೆ ಎಲ್ಲಾ ಪೀಳಿಗೆಯ ಗ್ರಾಹಕರ ವಿಶ್ವಾಸ ಗೆದ್ದ ನಮ್ಮೂರಿನ ಅತ್ಯಂತ ದೊಡ್ಡ ಏಕೈಕ ಫ್ಯಾಮಿಲಿ ಶೋರೂಮ್ ಕಾವೇರಿ ಗಾರ್ಮೆಂಟ್ಸ್. ಮದುವೆ, ಶುಭ ಸಮಾರಂಭಗಳ ಬಟ್ಟೆಗಳ ಅಪೂರ್ವ ಸಂಗ್ರಹದೊಂದಿಗೆ ಸದಾ ನಿಮ್ಮೊಂದಿಗೆ. ಭೇಟಿ ಕೊಡಿ ಶ್ರೀರಾಮ್ಪೇಟೆ, ಗೋಪಿಕಾ ಬಿಲ್ಡಿಂಗ್, ಮುಖ್ಯ ರಸ್ತೆ, Sullia. Phone number 7760190562. ಭಾನುವಾರವೂ ತೆರೆದಿರುತ್ತದೆ.